ನರೇಂದ್ರ ಮೋದಿಯವರು ಮತ್ತೆ ಪ್ರಧಾನಿ ಆಗಬೇಕು, BJP ದೇಶದ ನಾಯಕತ್ವವನ್ನು ವಹಿಸಬೇಕು, ತೇಜಸ್ವಿ ಸೂರ್ಯನೇ ನಮ್ಮ ಧ್ವನಿಯಾಗಿ ಪಾರ್ಲಿಮೆಂಟ್ನಲ್ಲಿ ಇರಬೇಕು ಅಂತ ಬಯಸಿ ಬಹಳ ದೊಡ್ಡ ಆಶೀರ್ವಾದವನ್ನು ಜನ ಮಾಡಿದ್ದಾರೆ. ನಾನು ಬೆಂಗಳೂರು ದಕ್ಷಿಣದ ಎಲ್ಲ ಮತದಾರರಿಗೆ ಕೃತಜ್ಞತೆಗಳನ್ನು ಅರ್ಪಿಸ್ತೇನೆ.
ನರೇಂದ್ರ ಮೋದಿಯವರ ದೂರದೃಷ್ಟಿ ನಮ್ಮ ದೇಶದ ಬಗ್ಗೆ ಏನಿದೆ ಅದನ್ನು ನೋಡಿ ನಮ್ಮ ಜನ tejasvi surya ಅವರಿಗೆ ಬಹುಮತಗಳಿಂದ ಗೆಲ್ಲಿಸಿದ್ದಾರೆ. ಯಂಗ್ಸ್ಟರ್ಸ್ ಬಂದರೆ ಅವರು ಜೋರಾಗಿ ಓಡಾಡ್ತಾರೆ. ಆದ್ದರಿಂದ ಯಂಗ್ಸ್ಟರ್ ಆಗಿರೋದ್ರಿಂದ ಇವರೊಂದು ಮಂತ್ರಿ ಸ್ಥಾನ ಬಂದರೆ ನಮ್ಮ ದೇಶಕ್ಕೆ ಒಂದು ಮಾದರಿ ಕೂಡ ಆಯ್ತದೆ.
ಪದ್ಮನಾಭನಗರ ಒಂದು ಅಶೋಕ್ ಸಾಹೇಬರು tejasvi surya ಭದ್ರಕೋಟೆ ಇದ್ದಂಗೆ ಇದು. ಇದನ್ನು ಯಾರೇ ಬಂದರೂ ಅಲ್ಲಾಡ್ಸೋಕ್ಕಾಗಲ್ಲ.
ಲೀಡ್ ಎಕ್ಸ್ಪೆಕ್ಟ್ ಮಾಡಿದ್ದಾರೆ ಸರ್.
ಹೌದು ಸರ್, ಜನ ನರೇಂದ್ರ ಮೋದಿಯವರು ಮತ್ತೆ ಪ್ರಧಾನಿ ಆಗಬೇಕು, BJP ದೇಶದ ನಾಯಕತ್ವವನ್ನು ವಹಿಸಬೇಕು, ತೇಜಸ್ವಿ ಸೂರ್ಯನೇ ನಮ್ಮ ಧ್ವನಿಯಾಗಿ ಪಾರ್ಲಿಮೆಂಟ್ನಲ್ಲಿ ಇರಬೇಕು ಅಂತ ಬಯಸಿ ಬಹಳ ದೊಡ್ಡ ಆಶೀರ್ವಾದವನ್ನು ಜನ ಮಾಡಿದ್ದಾರೆ. ನಾನು ಬೆಂಗಳೂರು ದಕ್ಷಿಣದ ಎಲ್ಲ ಮತದಾರರಿಗೆ ಕೃತಜ್ಞತೆಗಳನ್ನು ಅರ್ಪಿಸ್ತೇನೆ.
ಏನು 400ಕ್ಕಿಂತ ಹೆಚ್ಚು ಬರಬೇಕಾಯ್ತು ಸರ್?
ಸರ್, 400 ಬರಬೇಕಿತ್ತು ಅಂತ ನಮ್ಮ ಅಪೇಕ್ಷೆ ಇದ್ದಿದ್ದು, ಆದರೆ ಸರ್ಕಾರ ನಮ್ಮದೇ ಇದೆ. ಮೂರನೇ ಬಾರಿಗೆ ನರೇಂದ್ರ ಮೋದಿಯವರು ಪ್ರಧಾನಮಂತ್ರಿ ಆಗ್ತಾ ಇದ್ದಾರೆ. ಜನ ಸ್ಪಷ್ಟ ಬಹುಮತದಿಂದ BJPಗೆ ಆಯ್ಕೆ ಮಾಡಿದ್ದಾರೆ. ಜನಕ್ಕೆ ಕೃತಜ್ಞತೆ ಸಲ್ಲಿಸ್ತಾ ಇದ್ದೀವಿ.
ವಿರೋಧ ಪಕ್ಷಕ್ಕೆ ಏನು ಸಂದೇಶ ಕೊಡೋಕೆ ಇಷ್ಟ?
ವಿರೋಧ ಪಕ್ಷದವರು ಇನ್ನಾದರೂ ದೇಶದ ಅಭಿವೃದ್ಧಿಯ ಕುರಿತಾಗಿ ಯೋಚನೆ ಮಾಡಲಿ, ದೇಶ ಒಡೆಯುವಂಥ, ಸಮಾಜ ಒಡೆಯುವಂಥ ಕೆಲಸ ನಿಲ್ಲಿಸಲಿ. ದೇಶದ ಸಮಗ್ರ ಅಭಿವೃದ್ಧಿ ಮಾಡಲಿಕ್ಕೆ ನರೇಂದ್ರ ಮೋದಿಯವರು ಹೊರಟಿದ್ದಾರೆ. ಅವ್ರ ಕೈ ಜೋಡಿಸಿ ದೇಶದ ಪ್ರಗತಿಯಲ್ಲಿ ನೀವು ಭಾಗಿಯಾಗಿ.
ಈ ಸಲ ಏನಾದ್ರು ತಮಗೆ ಸಚಿವ ಸ್ಥಾನ ಎಕ್ಸ್ಪೆಕ್ಟ್ ಮಾಡ್ಬೋದಾ ಸರ್? ಎಲ್ಲ
ಸರ್, ನಾವು ಎಲ್ಲ ಕಡೆ ಕಾರ್ಯಕರ್ತರ ಕೆಲಸ ಮಾಡಿರುವಂಥವ್ರು. ಪಕ್ಷದ ಕೆಲಸ ಯಾವುದೇ ರಾಜ್ಯದಲ್ಲಿರಲಿ, ಯಾವುದೇ ಊರಿನಲ್ಲಿರಲಿ ಕೆಲಸ ಮಾಡುವಂಥ ಕಾರ್ಯಕರ್ತರು. ಏನೋ ಆಗಬೇಕು ಅನ್ನೋ ಅಪೇಕ್ಷೆ ಇಟ್ಕೊಂಡು ನಾವು ಪಾರ್ಟಿಗೆ ಬಂದಿರೋದಲ್ಲ, ಪಾರ್ಟಿಗೆ ಕೊಡಬೇಕು ಅಂತ ಬಂದಿರೋದು. Thank you.
Sir, ಎಲ್ಲೊಂದು ಕಡೆ ಅಯೋಧ್ಯೆಯಲ್ಲಿ ಭಾರಿ ನಿರೀಕ್ಷೆ ಇತ್ತು, ಅಯೋಧ್ಯೆಯಲ್ಲಿ BJP ಗೆಲುವು ಸಾಧಿಸುತ್ತೆ ಅಂತ. ಸೊ ಇಡೀ ದೇಶನೇ ಒಂದು ದುಃಖದಲ್ಲಿರುವಂಥ ವಿಷಯ.
ಖಂಡಿತವಾಗ್ಲೂ ಅಯೋಧ್ಯೆಯಲ್ಲಿ ಲೋಸ್ ಆಗಿರೋ ದುಃಖದಲ್ಲಿ ಏನಿಲ್ಲ ಸರ್. ಈ ರಾಜ್ಯದಲ್ಲಿ, ದೇಶದಲ್ಲಿ ಭಾಳ ದೊಡ್ಡ ಬಹುಮತದಲ್ಲಿ ನಾವು ಗೆದ್ದಿದ್ದೀವಿ. ಮೂರನೇ ಬಾರಿಗೆ ನರೇಂದ್ರ ಮೋದಿ ಪ್ರಧಾನಮಂತ್ರಿ ಆಗ್ತಾಯಿದ್ದಾರೆ. ಇದಕ್ಕಿಂತ ಖುಷಿ ವಿಷಯ ಇನ್ನೇನೂ ಇಲ್ಲ. ಅಪೋಸಿಷನ್ ಅವ್ರು ಸೋತ ಮೇಲೂ ಕುಣಿದಾಡ್ತಾ ಇದ್ದಾರೆ. ಅದು ಯಾಕೆ ಅಂತ ನಮ್ಗೆ ಅರ್ಥ ಆಗ್ತಾ ಇಲ್ಲ. ವಿರೋಧ ಪಕ್ಷದಲ್ಲಿ ಕೂರಕ್ಕೆ ಅದು ಯಾಕೆ ಅಷ್ಟೊಂದು ಉತ್ಸಾಹ ಅಂತ ಗೊತ್ತಾಗ್ತಾ ಇಲ್ಲ. ಕೂರ್ಲಿ, ಒಳ್ಳೇದಾಗಲಿ ಅವರಿಗೆ. ಧನ್ಯವಾದ.
ಸರ್, ಏನಿವತ್ತು ತೇಜಸ್ವಿ ಅವರು ಒಂದು ಅಭೂತಪೂರ್ವ ಜಯಗಳಿಸಿದ್ದಾರೆ, ಇದ್ರ ಬಗ್ಗೆ ತಾವು.
ಸರ್, ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಇದ್ದು ಈ ಥರ ಬಹುಮತದಿಂದ ಗೆದ್ದವ್ರೆ ಅಂದರೆ ಅವರ ಕೆಲಸ ಕಾರ್ಯ ಮಾಡಿರೋದು ಜನ ಮೆಚ್ಚಿದ್ದಾರೆ. ನರೇಂದ್ರ ಮೋದಿಯವರ ದೂರದೃಷ್ಟಿ ನಮ್ಮ ದೇಶದ ಬಗ್ಗೆ ಏನಿದೆ ಅದನ್ನು ನೋಡಿ ನಮ್ಮ ಜನ tejasvi surya ಅವರಿಗೆ ಬಹುಮತಗಳಿಂದ ಗೆಲ್ಲಿಸಿದ್ದಾರೆ. ದೇವ್ರನ್ನ ಕೇಳ್ಕೋತೀವಿ, ಈ ಸರಿ ಅವರು ನಮ್ಮ ರಾಜ್ಯದಲ್ಲಿ ಒಂದು ಮಂತ್ರಿ ಸ್ಥಾನ ತಗೊಂಬರಲಿ, ಸೆಂಟ್ರಲ್ಲಿಂದ ಮಂತ್ರಿ ಆದರೆ ನಮ್ಮ ಕ್ಷೇತ್ರದವ್ರಿಗೆಲ್ಲ ಖುಷಿ ಆಗುತ್ತೆ. ಆದ್ದರಿಂದ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೋತೀವಿ, ಈ ಮಾಹಿತಿ ಎಲ್ಲ ನಾಯಕರುಗಳಿಗೆ ಹೋಗಲಿ ಅಂತ ಕೇಳ್ಕೊತೀವಿ.
ಸರ್, ಯಂಗೆಸ್ಟ್ ಅವರು ಯಂಗ್ ತುಂಬ ಅಗ್ರೆಸಿವ್
ಸರ್, ಯಂಗ್ಸ್ಟಾರು ಮತ್ತೇನು ಅಂತಂದರೆ ಅವರಿಗೆ ತಿಳುವಳಿಕೆ, ಯಾವ ಕೆಲಸನ ಹೆಂಗೆ ಮಾಡಬೇಕು, ಯಾವ ರೀತಿ ಮಾಡಬೇಕು, ನಮ್ಮ ಕಾನ್ಸ್ಟಿಟ್ಯೂನ್ಸಿ ಜನಕ್ಕೆ ಯಾವ ರೀತಿ ಕೆಲಸ ಕಾರ್ಯಗಳು ಮುಟ್ಟಿಸ್ಬೇಕು, ನರೇಂದ್ರ ಮೋದಿಯವರು ಏನೇನು ಮಾಡಿದ್ದಾರೆ ಅದನ್ನು ಜನಗಳಿಗೆ ತಲುಪಿಸ್ತಾ ಇದ್ದಾರೆ. ಅದು ನಮ್ಗೆ ಸಂತೋಷ. ಯಾಕೆಂದರೆ ಹಿಂಗೆ ಯಂಗ್ಸ್ಟಾರ್ಸ್ ಬರಬೇಕು, ಯಂಗ್ಸ್ಟಾರ್ಸ್ ಬಂದರೆ ಅವರು ಜೋರಾಗಿ ಓಡಾಡ್ತಾರೆ. ಆದ್ದರಿಂದ ಯಂಗ್ಸ್ಟಾರ್ ಆಗಿರೋದ್ರಿಂದ ಇವರೊಂದು ಮಂತ್ರಿ ಸ್ಥಾನ ಬಂದರೆ ನಮ್ಮ ದೇಶಕ್ಕೆ ಒಂದು ಮಾದರಿ ಕೂಡ ಆಯ್ತಾರೆ.
ನಮ್ಮ ಪದ್ಮನಾಭನಗರ ವಾರ್ಡ್ಗೆ tejasvi surya ಅವರು ಭಾರಿ ಅಭೂತಪೂರ್ವವಾಗಿ ಜಯಗಳಿಸಿದ್ದಾರೆ. ಕಾಂಗ್ರೆಸ್ಸು ಏನೇ ಧೂಳಿಪಟ ಮಾಡಿದ್ರು ನಮ್ಮನ್ನು ಅಲ್ಲಾಡ್ಸೋಕ್ಕಾಗಲ್ಲ ಅಂತ ನಿಮ್ಮ ಚಾನಲಲ್ಲಿ ಮೊದಲೇ ನಾನು ನಿಮ್ಮ ಹತ್ರ ಹೇಳಿದ್ದೆ. ಆದರೆ ಇವತ್ತು ಸಮೀಕ್ಷೆ ಬಂದಿದೆ, ಅವರೆಲ್ಲ ನೋಡಿ ಇದನ್ನು ಆಶ್ಚರ್ಯ ಪಡಬೇಕು, ಏನು ನಾವು ಹಿಂಗೆ ಓಡಾಡ್ದೋ ಹಿಂಗಾಯ್ತಲ್ಲ ಅಂತ. ಏನೇ ಆದರೂ ನಮ್ಮ ಏನು ರೋಡ್ ರೋಡ್ಗೂ ಮನೆ ಮನೆಗೂ ಬಂದು ದುಡ್ಡು ಹಂಚಿದ್ರು ಈಗ ಅವ್ರ ಮಗಳನ್ನ ಗೆಲ್ಲಿಸ್ಬೇಕು ಅಂತ ಏನೇನೋ ಮಾಡಿದ್ರು ಆಗಿಲ್ಲ. ಇಲ್ಲಿ ಒಂದು ಪದ್ಮನಾಭನಗರ ಒಂದು ಅಶೋಕ್ ಸಾಹೇಬರು tejasvi surya ಅವ್ರ ಭದ್ರಕೋಟೆ ಇದ್ದಂಗೆ ಇದು. ಇದನ್ನು ಯಾರೇ ಬಂದರೂ ಅಲ್ಲಾಡ್ಸೋಕ್ಕಾಗಲ್ಲ ಅಂತ ನಾವು ನಿಮ್ಮಲ್ಲಿ ಕೇಳ್ಕೊಂತೀವಿ. ನಮ್ಮ tejasvi surya ಪರವಾಗಿ ನಮ್ಮ ಪದ್ಮನಾಭ ವಾರ್ಡಿನ ಜನತೆಗೆ tejasvi surya ಪರವಾಗಿ ಧನ್ಯವಾದಗಳು ತಿಳಿಸ್ತೇವೆ.
ನಮ್ಮ ಭಾರತದಲ್ಲಿ BJP ರಾಷ್ಟ್ರೀಯ ಯೂತ್ ಅಧ್ಯಕ್ಷರಾಗಿದ್ದಾರೆ. ಅವರು ಇನ್ನೂ ಯುವಕರು, ಅವರಿಗೆ ಸಚಿವ ಸ್ಥಾನ ಕೊಡಲಿ, ದೇವರು ಆರೋಗ್ಯವನ್ನು ಕೊಡಲಿ, ಅವರ ಕುಟುಂಬದ ಶಾಂತಿ ನೆಮ್ಮದಿಯಿಂದ ಇರಲಿ ಅಂತ ನಾನು ಹಾರೈಸ್ತೀನಿ.